ಹಾಯ್ ಗಾಯ್ಸ್, ನಮಸ್ಕಾರ ರೀ ಎಲ್ಲರಿಗೂ. Lakshmi sutagatti YouTube ಚಾನಲ್ಗೆ ಎಲ್ಲರಿಗೂ ಸರ್ವರಿಗೂ ಆದರದ ಸ್ವಾಗತ. ಗೈಸ್, ಇವತ್ತು ಏನಪ್ಪ ಅಂತಂದ್ರೆ ನಾವು ಇವತ್ತು ನಮ್ಮೂರ ಜಾತ್ರೆ ಮಾಡಕತ್ತೀವಿ. ಯಾವುದಪ್ಪ ಅಂದ್ರೆ ಬಸವಣ್ಣನ ಜಾತ್ರೆ. ನಿಮ್ಮೆಲ್ಲರಿಗೂ ತೋರಿಸ್ತೀನಿ. ಇದಕ್ಕಿಂತ ಮುಂಚೆ ನಾನು ನಿಮ್ಗೆ ಹೇಳಿದ್ದೆ ಅನ್ಸುತ್ರಿ. ಫಸ್ಟ್ ಆಫ್ ಆಲ್ ನಾ ಹೆಂಗೆ ಕಾಣತ್ತ ಅನ್ನೋದು ಹೇಳ್ಬಿಡ್ರಿ. ಚಂದ ಕಾಣತ್ತೀನಿಲ್ಲ?
ನೀನ್ ನೋಡೋದು ಬಿಡ, ಮೊದಲು ಟಾರ್ಚ್ ಹತ್ತೈತ್ ನೋಡು ಫೋನಿಂದ.
ಓ ಗೈಸ್, ಸಾರಿ ಗೈಸ್, ಅಲ್ಲಿ ಒಳಗೆ ಕತ್ಲಾಗಿತ್ರಿ. ಅದಕ್ಕೆ ನನ್ನ ಮಕ್ಕ ಇಲ್ಲಿ ನೋಡ್ರಿ ಗೈಸ್, ಮಕ್ಕ ಕತ್ತಲ ಕಾಣತ್ತಿರ್ಕಿಲ್ರಿ. ಅದಕ್ಕೆ ಹಿಂಗೆ ಹಿಡ್ಕೊಂಡು ನೋಡತ್ತಿದ್ದೆ ರೀ. ಈಗ ತೆಗಿದ್ ನೋಡ್ರಿ. ಹಾಂ, ಹೌದಾ?
ಇಲ್ಲ.
ಖರೆ ಹೇಳು ನಿನ್ನ. ಗೈಸ್, ಈಗ ನಾವೆಲ್ಲರೂ ಪ್ರಯಾಣ ಬೆಳೆಸ್ತಾ ಇದ್ದೇವೆ ವಿತ್ ನಮ್ಮ ಇಲ್ಲಿ ನೋಡ್ರಿ, ಇಲ್ಲಿ ರೀ ಆರಾಮದಿ ಇಲ್ಲ ನೋಡ್ದ ಏನು ನೋಡಕತ್ತಿದ್ರಿ?
ಬಾಯ್ಲೇ ಬಾಯ್ಲೇ ಬೈ ಬಾಯ್
ಕಾಡ್ಸಾಕತ್ತ ನೋಡ್ರಿ ಗೈಸ್. ಅವ ಹೇಳ್ರಿ ಅವಾಗ ಕಾಡ್ಸ್ಬೇಡ ಅಂತ. ಎಲ್ಲರೂ ಅಲ್ಲಿ ಓಣ್ಯಾಗ ನಿಂತಾರಿ. ನಾವು ಏ ಬಿಡು ಬಿಡು, ಜಗಳ ತಕೊಂತ ಜಗಳ ತಕೊಂತ. ಏವಮ್ಮ ಬರ್ರಿ.
ಬಾಯ್ ಬಾಯ್.
ಗೈಸ್, ನಾವೀಗ ಎಲ್ಲರೂ ಸೇರಿ ನಮ್ಮ ಕ್ಯಾಮ್ರಾಮನ್ ಮಕ ನೋಡ್ರಿ ಒಂದ್ಸತಿ ಬೇಕಾದ್ರೆ ಕೊಡ್ರಿ, ನಾ ತೋರಿಸ್ತೀನಿ ರೀ. ಅವ ತೋರಿಸ್ಬಿಟ್ರಿ ನೋಡ್ರಿ. ಗೈಸ್ ಬರ್ರಿ, ನಾವೀಗ ಅಲ್ರಿ ನಮ್ಮ ಓಣ್ಯಾನ ಮಂದಿ ಎಲ್ಲ ಅಲ್ಲಿ ನಿಂತಾರಿ, ತೇರ್ ನೋಡೋಣಂತ್ರಿ. ಬರ್ರಿ, ತೇರ್ ತೋರಿಸ್ಕೊಂಬರ್ತೀನಿ. Let's come guys. ನೋಡ್ರಿ ಗೈಸ್, ನಾವೀಗ ಹೊಂಟೀವ್ರಿ. ನಮ್ಮ ಮನೆ ಇನ್ನೂ ಕಿಲಿ ಹಾಕಕತ್ತಾರಿಪ್ಪ. ಇವ ನೋಡ್ರಿ, ನಂಗೆ ನೋಡಕ್ಕೆ ಬಂದ. ಎಲ್ಲಿಂದ ಬಂದೀವ ನೋಡಕ? ಮನಿಯಿಂದ ನೋಡಕ್ಕೆ ಬಂದ. ನೀ ಎಲ್ಲಿಂದ ಬಂದಿ ನಾನು ನೋಡಕ? ನೀನು? ಅವರೆಲ್ಲರೂ ಅವ್ರ ಮನೆಯಿಂದ ಬಂದಾರಿ ಗೈಸ್. ನಾನು ನಮ್ಮ ಮನೆಯಿಂದ ಬಂದೇನ್ರಿ. ಬಟ್ ಇವ ಬೆಂಗಳೂರಿಂದ ಬಂದಾನಂತ್ರಿ ಗೈಸ್ ನೋಡಕ್ಕೆ. ಬಾ.
ಯಾಕ ದಿಲ್ಲಿಂದ ಬಂದಿಲ್ಲ ಏನ?
ಯಾರ?
ಯಾರ? ನಾನು.
ನೀ ಯಾಕೆ ದಿಲ್ಲಿಂದ ಬರ್ತೀವ? ನೋಡ್ರಿ ಗೈಸ್, ನಮ್ಮ ಮನ್ಯಾನ ಮಂದಿ ಎಲ್ಲ ನಿಂತಾರಿ ಗೈಸ್. ಹೇಗೆ ರೀ ನಾವು ರೀ ಗೈಸ್ ನಿಂತೀವ್ರಿ ಗೈಸ್. ನೋಡುಂ ಬರ್ರಿ.
ನಮ್ಮ ಮೈಕ
ಹಾಕೇನಲ್ಲ. ಓ
ಐತಿ ಐತಿ.
ಕ್ಲಿಪ್ ಅಲ್ಲೇ ಉಳಿತ ನಂದು.
ಯಾಕ್ಲಿಪ್ಪ?
ಏ ಒಣಿಕೆ ಒಣಿಕೆ ಐತೇನ್ಲೆ?
ಹಾಂ,
ಒಣಿಕೆ ಏನಾರ ಐತಿ ಮನ್ಯಾಗ?
ಎದಕ್ಕೆ
ತೋರ
ಎದಕ್ಕೆ?
ಹಂಗೈತೆ ಅದು ವ್ಯವಹಾರ. ಇಲ್ಲ, ಒಣಕಿ ನೀರು ಕುಡ್ಸ್ಕೊಂಬರೋದು ಬಡ್ಗಿ ನೀರ ಅಂತ
ಗೈಸ್, ಇವತ್ತಿನ ಸಂಚಿಕೆಯಲ್ಲಿ ಅಲ್ಲಿಂದ ಹೋಗುವ ನಾವು, ಹೋಗು ಹೋಗು. ಗೈಸ್, ಟೊರ್ರ್ ಬರ್ರ ಪೈ ಅನ್ನೋದು ಜಾಸ್ತಿ ಆಗ್ಬಿಟ್ಟೈತ್ರಿ ಗೈಸ್.
ಯಾರು
ನಾ ಮೇಕಪ್ ಮಾಡ್ಕೊಂಡೇನ್ರಿ, ನೀವು ಎದ್ರಾಕ್ ಹೋಗ್ಬೇಡ್ರಿ. ಅವ್ನು ಹಂಗ ನೋಡತ್ತ ನೋಡ್ರಿ ಗೈಸ್ ಅವಾಗಿಂದ.
ಅದಕ್ಕ ಹಿಂದ್ ಸರಿ ಆತಿನ ಹಗುರ್ಕ.
ಅವ್ನು ಹಂಗ ನೋಡತ್ತ ನೋಡ್ರಿ ಗೈಸ್ ಅವಾಗಿಂದ. ಯಾಕೋ ನಮ್ಮ ಅಜ್ಜ ಹೇಳ್ತಾನ ನೋಡ್ ಮತ್ತೆ. ಹೇಳ ನಮ್ಮ ಅಜ್ಜಗ, ನಿಂದ್ರ ನಿಂದ್ರ ಒಳಾಕತ್ತೇನ್ರಿ ಗೈಸ್. ಇರ್ಲಿ ಗೈಸ್. ನೋಡ್ರಿ ಅಲ್ಲೈತ್ರಿ ತೇರು.
ಎಲ್ಲಾರು ಸೈಡ್ ಆಗ್ಬೇಕ ಅಂದ್ರೆ ಇದಾಕತ್ತ ಅದು.
ಹ್ಮ್.
ಗೈಸ್ ನೋಡ್ರಿ, ಈಗ ನಾ ಏನು ಹೇಳಕ್ ಹೊಂಟೀನಿಪ್ಪ ಅಂತಂದ್ರೆ, ಇದ್ರಿ ಮ್ಯಾಲಿನ ಬಸವನ್ ದೇವ್ರ ತೇರ್ರಿ. ಇನ್ನೊಂದು ನಮ್ಮ ಊರಾಗ ಎರಡು ತೇರು ಎಳಿತಾವ. ಅಲ್ಲಿ ಕೆಳಗೆ ಆ ಕಡೆ ಒಂದು ಬರಕತೈತ್ರಿ, ಅಲ್ಲಿ ಚಲೋ ಆಗೈತಿ, ಇಲ್ಲಿ ಚಲೋ ಆಗೈತಿ. ಇದ್ರ ಬದ್ರ ಅಕ್ಕ ಒಂತ್ರಿ ಗೈಸ್, ಮುಂದಿನ ನನಗೂ ಗೊತ್ತಿಲ್ಲ. ಈಗ ಬರ್ರಿ, ಅಲ್ಲಿ ಹೋಗಂದ್ರ ಬರೋಣಂತ. ನೀ ಡ್ಯಾನ್ಸ್ ಮಾಡ್ತಾನೆ, ಡ್ಯಾನ್ಸ್ ಮಾಡಿದ್ದಿ ಮತ್ ಬಾ ಮತ್ತೆ. Guys, let's come guys. ಏ ನೀ ಏನು ಸುಮ್ಮನಿರಪ್ಪ. ನಾ ಮಾಡಿ ಕ್ಲೋಸ್ ಕ್ಲೋಸ್ ಹಿಂದ್ ಬಿದ್ದಿ, ಈ ಕಡೆ ಬಾ. ಗೈಸ್, ತೇರ್ ಹೊಂಟೈತ್ರಿ ಗೈಸ್. ಬರ್ತೀನಿ ಬರ್ತೀನಿ, ನಡಿ. ಹಾ, ಅಲ್ಲ, ಆ ಕಡೆ ತಗೋ, ಆ ಕಡೆ ತಗೋ. ನಡಿ, ನಾ ಬರ್ತೇನೆ, ನಡಿ ಒಳಗ್ ನಡಿ. ತಡಿ ತಡಿ.
ನೋಡ್ರಪ್ಪ, ಅವ್ರೆಲ್ಲ ಫ್ಯಾನ್ಸ್ ಬಂದಾರ, ನಮ್ಮ ಮಕ್ಕಳ ಫ್ಯಾನ್ಸ್ ರೀ ಅವನವನ.
ಅಲ್ಲಿ ಅವಾಜ್ ಬರ್ತಿರ್ತದಲ್ಲ, ಕೇಳಂಗಿಲ್ಲ. ಏನ ತಡೀರಿ, ನೋಡಿ ವಿಚಾರ ಮಾಡಿ ಹೇಳ್ತೀನಿ ಏನ್ ಮಾಡ್ಬೇಕು.
ಏನ್ ಮಾಡ್ಬೇಕು ವಿಚಾರ ಮಾಡ್ಬೇಕಲ್ಲ ಆಕಿ.
ಹಂಗ ಮಾಡೋದು ಮಾಡುದಲ್ಲ. ಅದು ಅವಾಜ್ ಬರ್ತದಲ್ಲಪ್ಪಿ, ಮೈಕ್ ಅದಾರ್ತಾವ, ಅದ್ರ ಸಲುವಾಗಿ. ಇಲ್ಲ ಮಾಡೋಣ. ಇಲ್ಲ ಅದಾಳ ಬೇ, ಇಲ್ಲೇ ಅದಾರ, ಅಲ್ಲಿ ಮುಂದಿರ್ಬೇಕು.
ಬಂದಾಳ. ಅದಾಳ ಅದಾಳ, ರತ್ನವನ್ಗ ಎಲ್ಲಾರು ಅದಾರ.
ಅಟ್ರು ಬಂದಾರ.
ಕರ್ಕೊಂಬರ್ಲಿ?
ಹಾ, ಇಲ್ಲ ಇಲ್ರಿ, ಬಂದೆ ನಿಂತಿಲ್ಲೇ.
ಕರ್ಕೊಂಬರ್ಲಿ?
ಬಂದೆ ನೋಡುವ.
ಹಾ, ನೋಡಿ ತೇರ.
ಅಜ್ಜನ ಜಾತ್ರೆಗೆ ಬಂದೇನೆ.
ಹಾ,
ಇನ್ನೊಂದು ದಿನ ಅದೇನೆ, ನಾಳೆ ಮನ್ಯಾಗ ಹೋಗ್ತಾನೆ.
ನಾಳೆ ಒಂದ್ ತೇರ್ ಮುಗ್ಸ್ಕೊಂಡ್ ಹೋಗೋಣ.
ಹ್ಞೂ, ಏನು ಆರಾಮಿದೆಯಾ?
ಹಾ ಹಾ, ಆರಾಮದೇನಿ. ಎಲ್ಲ ನಮ್ಮ ಮನೆ ಬೆಂಗಳೂರಾಗೈತಿ.
ನಿಮ್ಮ ಮನೆಯಲ್ಲಿ? ಬೆಂಗಳೂರು.
ಹಾ,
ಅದಕ್ಕೆ ಬಂದೆ ಸಂಡೆದಾಗ ನಮ್ಮ ಊರಿಗೆ.
ಆಗಲೇ ಬಂದಿದ್ದಿಲ್ಲ ಮನೆಗೆ.
ನಮ್ಮ ಮನೆಗೆ ಬಂದಿದ್ದು ಕೆಳಗ.
ಹಾ, ದ್ಯಾಮಪ್ಪನ ಮನೆಗೆ ಬಂದಿದ್ದಿಲ್ಲ.
ಹ್ಞೂ, ನಾ ಇರಾಕಲ್ಲ, ಇಲ್ಲಿ ಬಂದೆ ನಾನು.
ಹಾ, ರತ್ನವ ಇಲ್ಲ.
ಹೌದು. ಭೇಟಿ ಆದಿ ಚಲೋ ಆತ್ ಬಿಡಿಯವ. ಮೊದಲು ಈಟದ ಕೂಡಿ ಹಗಲೆಲ್ಲ ಕೂಡವ್ರು ಭೇಟಿಯಾಗ್ಯಾರವ್ರು. ಈಗ ಏನೇ ಇಲ್ಲ ಅಲ್ಲಿಂದ ಜೀವನ ನೆನಸ್ತತಿ ಕುಂತ್ಕೊಂಡ ನೆನಸ್ತನ ಎಲ್ಲಾರನ್ನೂ ನಿಮ್ಮನ್ನ. ಹಾಂ, ಬರ್ತೀಯ ನಮ್ಮೂರಿಗೆ ಹೋಗುಣ?
ಹಾ, ಹೋಗು ನಾಳೆ.
ನೀ ನನಗೆ ನೆನಪ ಇಲ್ಲ. ಅಯ್ಯೋ ಅಜ್ಜ ಇಲ್ಲೇ ಟಾಪ್ ಆಗವನ ಇತ್ತ ಹೊಳವನ ಏನು?
ಹಾ, ಇದು ತೊಳ್ದೈತಿ, ಅದ ಹೋಗೈತಿ. ನಮ್ ನೀಲಮ್ಮನ ಅವ್ವ ಆಕಿ ಅಲ್ಲೇ ಕೂನ್ ಹಿಡ್ದಾಳ, ಅಲ್ಲೇ ಕೂನ್ ಹಿಡ್ದ.
ಸಿಂಗಾರ ಗೊಪ್ಪದಾಕೆವ, ಸಿಂಗಾರ ಗೊಪ್ಪದ.
ನಾ ಯಾರಂತ ಕೇಳ್ಬೇಕು, ನಾ ಯಾರಂತ ಕೇಳ. ಅಲ್ಲೇ ರತ್ನನ್ ಮಗಳ ಮಾತಾಡ್ಸಾಳ. ಈಗ ನೀ ಯಾರ? ನಮ್ಮ ಮನಿಗ್ ಬನ್ನಿ, ಮನಿಗ್ ಬನ್ನಿ.
ನಾನು ಯಾವತ್ತು ತಾಯಮ್ಮನ ಗುಡ್ಯಾಗ ಕುಂತರಾಕಿನ ಪ್ರತಿ ಮನೆ ತಾಯಮ್ಮನ ಪೂಜೆ.
ಆಯ್ತಾ? ಜಲ್ದಿ ರೀ ಮೇಡಮ್. ಯಾರು
ಹಿಡ್ದಿಲ್ಲ.
ತಗೋಪಿ.
ಐಫೋನ್.
ಓಕೆ, thank you. ಬರಮ್ರಿ, ಬರಮ್ರಿ, ಬಾರೋ. ಆಗಲೇ ಡ್ರೆಸ್ ಹಾಕೊಂಬಂದಾನೆ, ಈಗ ಒಮ್ಮೆಲೆ ಸೀರೆ ಹಿಡ್ಕೊಂಡ್ ಆಮೇಲೆ ಬರ್ತೀನಿ.
ನೋಡ ಫೋಟೋ ಹೊಡ್ಯಾತನ, ಏನ್ ಮಾಡತಾನ ಮಾಡತಾನ.
ಗೈಸ್ ನೋಡ್ರಿ, ಗೈಸ್ ಸಿಕ್ಕಿ ನಮ್ಮ ಅಕ್ಕ ಈಗ ಭಾಳ ಕೆಟ್ಟ ಹೊಡಿತಾಳ್ರಿ ಗೈಸ್, ನನಗೆ ಪಟ್ ಪಟ್ ಹೊಡಿತಾಳ್ರಿ ನೋಡ್ರಿ. ಈಗ ಹೊಡೆದ ಬಿಟ್ಟಿಲ್ರಿ. ನಮ್ ತೇರು ಅಂತ ನಾ ಹೋಗುನು, ಬರ್ತೀನಿ, ಆಮೇಲೆ ಬರ್ತೀನಿ ನಾಳೆ.
ನಾಳೆ
ಹಾ, ನಾಳೆ ಚುಮ್ಮೇನ್ ಕೇಳ್ಕೊಂಡ್ ಬಂದಾಳೆ ಆಕಿ.
ಅವ ಬಳ್ಳಾರಿಗೆ ಹೋಗ್ಯಾನ.
ಹೋದ್ರ ಅನ್ಸುತ್ತೆ
ಮಾತಾಡ್ಯ.
ಅಮ್ಮ ಅಲ್ಲೇ ಓಣ್ಯಾಗ ಇರ್ಬೇಕು.
ಎಲ್ಲದಾಳ?
ಇಲ್ಲೇ ಇಲ್ಲೇ ಇದಾಳ ಮೇಘವ.
ಇದ ಕೆಳಗಿನ ಬಸವನಗುಡಿ ದೇವ್ರ ನೋಡ್ರಿ ಇದು.
ಹೋತ್
ಇವ್ರ ಎಂದು ಬಂದು ಓಡಾಡ್ತಾರ.
ಇಲ್ತು ಗೈಸ್, ಫೈನಲಿ ಮುಗೀತ್ರಿ ಗೈಸ್. ನಾನು ಮನೆಗೆ ಹೋಗ್ತೀನ್ರಿ ಗೈಸ್.
ನೀವು
ಬರ್ರಿ, ಜಾತ್ರೆ ಹೋಗೋಣ ಬರ್ತೀರಿ? ಜಾತ್ರೆ ಬರ್ತೀರಿ ಇಲ್ರಿ?
ನಡಿ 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 ನಡಿ.
ಏನ್ ಕೊಡಿಸ್ತೀರಿ?
ಏನ ಕೊಡ್ಸ ನೋಡಿ.
ಐಸ್ ಕ್ರೀಮ್ ಏನ್ ಕೊಡಿಸ್? ಹಾ, ಒಂದ್ ಸಣ್ಣ ತಗೋ.
ಎಷ್ಟದ ಗೈಸ್? ನೋಡ್ರಿ, ನಮ್ಮ ನನಗ ಕ್ಲಿಪ್ ಗಿಫ್ಟ್ ಕೊಡೋದಾಡ್ರಿ. ನಾ ಕೂದಲ ದೆವ್ವ ನಂಗೆ ಬಿಟ್ಕೊಂಡು ಅಡ್ಡಾಡೋದಕ್ಕೆ ಇಷ್ಟ ಆಗತ್ತಿಲ್ಲ ಅಂತ್ರಿ guys. So clip gift to me. ನಿಮ್ಮ ಮುಡಿ ಪುನಸದ ಏನ ಅವ್ವ ಕಳ್ಳ ಇದರ್ಲ ಅಬೆ.
ರೂಪಾಯಿ ಅಂತ ನೋಡು, ಯಾವ್ದಾರ ತಗೋ ನಿನ್ ಮನ್ಸಿಗೆ ಬಂದಿದ್.
ಹಾ,
ಸಾಮಾನು ಹಿಡಿದು ಏನೇನೋ.
ನೀ ಏನ್ ಕೊಡಿಸ್ತೀಯ ನನಗ?
ಅಲ್ಲ ಅಲ್ಲ, ಆಕಿ ನಿಮ್ಮ ಅವ್ವ ಕೊಡ್ತಾಳ.
ನೋಡಿ, 20 ರೂಪಾಯಿ.
ಹಾ, ನೀ ಏನ್ ಕೊಡಿಸ್ತೀಯ ನನಗ?
ನಾ ಏನ್ ಮಾಡಕ್ ಬರ್ತೈತೆ ಹೆಣ್ಮಕ್ಳು ಹೆಣ್ಮಕ್ಳು.
ನೀ ಏನ್ ಮಾಡಕ್ ಬರ್ದಿಲ್ಲ?
ಏನಾರು ತಗೋರ್ ಬಾ.
ಹಾ ಅಣ್ಣ, ನಾ ತಗೋತೀನಿ, ರೊಕ್ಕ ಕೊಡ್ಬೇಕು ನೋಡು.
ಅಲ್ಲ, ಏನ್ ಬೇಕಾ ಅದನ್ನ ತಗೋಲ್ಲ.
ನೀ ರೊಕ್ಕ ಕೊಡ್ತಿಲ್ಲ
ಹಾ, ನಾ ಕೊಡ್ತೀನಿ ತಗೋ, ಹೋಗ, ಏನ್ ಬೇಕು ತಗೋ.
ಇಡೀ ಅಂಗಡಿನ ಕೊಂಡಸ್ತ.
ನೋಡ್ ಮತ್ತೆ ಆಮೇಲೆ ನಾ ಏನ್ ಹೇಳ್ತಾನಿ ಆಮೇಲೆ ಇಲ್ಲ ಅಂದ್ರೆ ಒಮ್ಮಕ್ಕ
ಚೆಂಡು ತಗೋತೀವೋ, ಏನ್ ಬ್ಯಾಗ್ ತಗೋತೀವೋ, ಏನ್ ಪಿಪಿ ತಗೋತೀವೋ, ಏನು ಪುಗ್ಗ ತಗೋತೀವೋ,
ಸಣ್ಣ ಹುಡುಗಿ ಏನಾನ ಕೊಡ್ಸಿರ
ಇದು ಕೂದ್ಲಾ ತಗೋ, ಇದಕ್ಕೆ ಉಬ್ಬ ಇವನ್ ಕಟ್ಕೊಳಕ ರಿಬ್ಬನ್ ತಗೋತೀವೋ?
ಇಲ್ಲ, ಕೊಡ್ಸಾಕಿ ಕ್ಲಿಪ್ ತಗೊಂಡೇನಿ ಈಗ.
ಹೌದಾ?
ಹ್ಮ್ ಯಜ್ಜ ಯಜ್ಜ
ಹಾ, ಆಯ್ತು ಹೋಗಮ್ಮ. ಓ ಅಯ್ಯವ್ವ,
ಅಲ್ಲೇ
ಅಲ್ವಾ? ಅಲ್ಲ, ಏನ್ ಬೇಕು ನಿನಗೆ?
ನೋಡೋಣ ಬಾ, ನೋಡೋಣ ಬಾ, ನೋಡೋಣ ಬರ್ರಿ. ನಮ್ಮ ಅಜ್ಜ ನಂಗೆ ಏನೋ ಕೊಡಿಸ್ತಾನಂತ.
ಬಾರಿ ಬಾ.
ನೋಡ್ಬಾ ನೋಡ್ಬಾ, ನೀ ಕೊಡ್ತಾನ ನೋಡ್ ಶಾಂತಕ್ಕ.
ವಾವ್.
ಯಾವ ಎಟ್ ಕೊಟ್ಟಿ ಕ್ಲಿಪ್ಪಿಗೆ? ಎಟ್ ಕೊಟ್ಟಿ?
20 ರೂಪಾಯಿ.
20 ಅಂತ
ನಾ ಮನೆ ಹೋಗ್ಕೊಂಡು ಬರ್ತೀರ, ಕುಂಡಿರ್ತೀವಿ.
ಬಿಡು ಅಲ್ಲ, ಎಲ್ಲಿ ಬಂದ್ರು ಅಲ್ಲೇ ಬರ್ತೀಯನ? ಬಾ, ನನ್ನ ಮಗ್ಳಾಗ ಹೋಗಿ ಬಿಡ್ಬಾತ ಈಗ. ಹೋಗಿ ಕಡೆ. 20 ರೂಪಾಯಿ ನಮ್ಮ ಮನ್ಯಾಗಿದ್ದು ತಗೋ, 10 ರೂಪಾಯಿ. ನಾನು ರತ್ನ ಹೋದಾಳಲ್ಲ, ರತ್ನವನ ಮಗಳು ನಾನು.
ಹ್ಞೂ, ರತ್ನನ್ ನೋಡು, ಏನು ಗೊತ್ತಾಗುವಂಗಿಲ್ಲ.
ನಾ ಯಾರ ಮಗಳು ಅನ್ಕೊಂಡಿನಿ?
ಏನು ಹೇಳಾಕ ಬ್ಯಾಡ ನಾನು ಸುದ್ದಿ. ಬಾ ತೀರ್ರೆ ಬಾ.
ಅಯ್ಯ ಬಾ ಬಾ, ಮತ್ತೆ ನೀಲಮ್ಮನ ಅಂತ ಇರ್ತಾನ ಬಾನ.
ಹ್ಞೂ ನಡಿ, ನೀಲಮ್ಮ ಮನ್ಯಾಗ ಇರ್ತಿಲ್ಲ, ನಡಿ ಹಂಗಾರೆ.
ಹಾ, ನೀಲಮ್ಮನ ಮನ್ಯಾಗ ಇರ್ತೀನಿ ನಾನು.
ಚಲೋ.
ನೀ ಎಲ್ಲಿ ಇರ್ತಾನ ಅನ್ಕೊಂಡಿ ಮತ್ತೆ?
ಆ ಹ್ಞೂ ಹ್ಞೂ, ಅದಕ್ಕೆ ಹಿಂಗಾಗಿ ಹೊಂಟೀನಿ ನಾನು.
ನಾ ಬ್ಯಾರೆ ಕಡೆ ಇರ್ತಾನ ಅನ್ಕೊಂಡೇನ? ಆಗ ನೀನ ನಾ ನೀಲಮ್ಮನ ಮನ್ಯಾಗ ಇರ್ತೀನಿ, ಎಲ್ಲಿ ಹೋಗೋಣ ನಾನು?
ಇರ್ತಾಳಂತಲ್ಲ ನೀಲಾಮ ಮನ್ಯಾಗ, ಅಕ್ಕಿ ನಾನು ಜೋಡಾಗಿ ಇರ್ತಾಳ ಬಿಡು.
ಏ ಬಸಾಕ ಹೇಳ್ಬೇಕು ಇಲ್ಲಿ ನಾ.
ಹಾಂ,
ಹೇಳೇನಕ್ಕಿಗೆ ನಮ್ಮ ಮನ್ಯಾಗ ಒಂದಿನ ವಸ್ತಿ ಉಳಿ ಅಂತ.
ನೀ ಬನ್ನಿ ಹೋದ್ನಿ. ನಾಳೆ ನಾಳೆ ಹರ್ಯಾಗೇನು ಬರೋಣ ನೀನ ಬಾಟ್ ಹರ್ಯಾಗಲೇ ಹೋಗೋಣ ಅಯ್ಯವ.
ಎಲ್ಲಿಕ್ಕಿಂತ ಹೆಚ್ಚೈತಿ ನಿನಗ? ಬಾ. ಯಾರು?
ಮಾತಾಡ್ ಭೇಟಿ ಆಗುವಂತೆ.
10 ಗಂಟೆಗ ನೀನು ಸಿಂಗಾರಪ್ಪ ಹೋಗಿ ಇಲ್ಲಿಗ.
ಹಾಂ ಹ್ಞೂ ನಡಿ, ಚಲೋ ಆಯ್ತು ಇದು ಒಂದು.
ಹಾ, ನಾನು ಬರ್ತೇನೆ ಬಾ. ಹ್ಮ್
ಅಕ್ಕೆ ಅವ್ವನ ಬರ್ತಾಳ.
ನೀ ಹಂಗ ಹೊಂಟ ಬಿಟ್ಟಿವ ಮತ್ತ.
ಏನು ಬೇ ನೆನಪಾಗುವಂಗಿಲ್ಲ, ಗುರು ತುಳಿಯಂಗಿಲ್ಲ.
ಹಾಂ.
ಯಾರು ಈ ಥರ ಥರ ತೆಪ್ಪಾಕತ್ತೈತಿ ಬಲ್ಲಿ ನನಗೆ ಈಗ.
ಹೌದಾ?
ಹ್ಞೂ.
ಹಾಂ.
ಅದಕ್ಕೆ ಸಾಪ ಬ್ಯಾಡವ ಪಾಪ.
ಹಾಂ.
ಆಕಿ ಮನೆ ಹೋಗ್ತೈತೆ.
ಹಾಂ, ಯಾರ ಮನಿ?
ಈಕಿಗೆ.
ನೀಲವಂದ?
ಬಸವಂದ.
ಬಸವಂದ.
ಹ್ಞೂ.
ಹಾಂ.
ಅದಕ್ಕೆ ಇಲ್ಲೇ ಇದ್ದ.
ಹ್ಞೂ, ಇರಂತೆ ಬಾಯಲ್ಲಿ ಮತ್ತೆ ನೀಲವನಂತೆಗ.
ಮತ್ತು ನಾಳೆ ಈಕಿ.
ನೀ ಏನವ ನೀನು ಹಂಗ ಹೊಂಟ ಬಿಟ್ಟ ಹಂಗ, ನಾ ಯಾರು ಅನ್ನೋದು ಗೊತ್ತಿಲ್ಲ, ಏನು ಅನ್ನೋದು ಗೊತ್ತಿಲ್ಲ.
ಏನು ಹಂಗೆ ಆಕತ್ ಬಿಡ್ಬೇಕು, ನೆನಪ ಉಳಿದು ನನಗೆ ಗುರ್ತು ಹತ್ತತ್ ಖರೆ ಕೂಡ್ಯಾಡ್ಯವ.
ಹಾಂ.
ಎಲ್ಲ ನಾನು ಕಳ್ಳ ಬಳ್ಳಿ ಐತೆ.
ಹಾಂ.
ಆದ್ರೆ ಗುರ್ತ ನನ್ನ ನೆನಪ ಉಳಿದಿಲ್ಲ ನನಗೆ.
ಕಾಲ ನೋಡ್ಕೊ. ಹಾಂ. ಹಾಂ.
ಹ್ಞೂ.
ಈಗ ಆತು, ಈಗ ಗೊತ್ತಾದ್ನಿಲ್ಲ ಯಾರಂತ ಹೇಳಿ.
ಏನು ನೆನಪಾಗಲ್ಲ ಬಾರೆ.
ಈಗ ಈಗ ರೀ.
ರತ್ನನ ಮಗಳನ?
ಹ್ಞೂ.
ನೋಡು. ಹ್ಞೂ, ಅದಕ್ಕೆ ನೀ ರತ್ನನ ಮಗಳ ಚಲೋ ಆತಿ.
ತಡಿ ರತ್ನ ಹೇಳ್ತೀನಿ ಈಗ. ಮತ್ತು ನಾನು ಯಾರು ಅನ್ಕೊಂಡಿದ್ದು ಹೇಳಿ ನೀನು?
ಯಾರಂತೂ ಇಲ್ಲ.
ಆಗಲೇ ಡ್ರೆಸ್ ಮೇಲೆ ಇದ್ಲ ಈಗ.
ಬಾ ಇಲ್ಲ ನೀಟಾರ. ಈಗ ಏನನ್ನತ್ತಾಳ ಗೊತ್ತ? ಈಗ ಇವ್ ಯಾರು?
ಬಾ ಬಾ, ಅಯ್ಯೋ ನಾಯಿ ನೋಡ.
ಈಗ ಏನನ್ನದ ಗೊತ್ತ? ನಾ ಯಾರು ಅಂತ ಕೇಳಕತ್ತಾಳ. ನೀ ಯಾರು? ನೀನು ಇಲ್ಲೋರ್ ಮನ್ಯಾಗ ವಸ್ತಿ ಇರ್ತಿಲ್ಲ.
ಅನ್ನಕತ್ತ.
ಈಗ ಅದನ್ನ ಹೇಳ್ತಾನೆ ಈಗ. ನಾ ರತ್ನನ್ ಮಗಳ ಅಂತಂದ್ರೆ ರತ್ನ ಮಗಳ ಹಂಗ ಹಿಂಗ ಚಾಲ ಮಾಡಕತ್ತಾಳ ಹಂಗ.
ಹ್ಞೂ. ಏನು ಮತ್ತು ನೋಡೇನು ಭಾಳ ದಿನ ಆತಿ, ಮರು ಮರು ಆಗಾಕತ್ತೈತಿ.
ಬಾ ಏ, ಬಾ ಇಲ್ಲಿ
ಆಗಲೇ ಇಲ್ಲಿ ನೋಡಿ ಲಜ್ಜ.
ಇನ್ನು ಸುಸೂತ್ರಿಲ್ಲ ನನ್ನ ಮೊಮ್ಮಗಳ ನಾನು.
ಏಕ.
ಹ್ಞೂ.
ಏನು ಮಾಡ್ತಿ ಸೋಳ ಹಂಗೆ.
ತಗೋ ಹಿಡ್ಕೊ.
ಬಾ.
ಈಗ ನನ್ನ ಬಾಯಿಗೆ ಗಾಳ ಕಣ್ಣಿಗೆ ಕಾಣ್ತೇನೆ ನಾ ಹೆಂಗೆ.
ಹಾಂ.
ಏನು ಒಳಗೆ ಯಾವುದು ಏನು ನೆನಪಾಗಿ ಗುರ್ತಾವ ಇಲ್ಲ ಜನ್ಮಕ್ಕೆ.
ಹಾಂ.
ಹ್ಞೂ. ಮತ್ತು ನಾಳೆ ಹರ್ಯಾಗಿನ ಅಲ್ಲಿ ಬರೋನಾಗುಲ್ಲ.
ಎಲ್ಲಿ ಬರಾನಾಗಲ್ಲ?
ಆ ಮನೆಗೆ.
ನಾನು ಅಲ್ಲೆಲ್ಲಿ ಹೋಗ್ತೇನೆ, ನಾ ಇಲ್ಲೇ ಇರ್ತೀನಿ.
ಹ್ಞೂ, ಅದ ಹೇಳಿ ಇಲ್ಲೇ ಇರುನ.
ಹಾಂ.
ಇಲ್ಲಿ ನಿಂತ ಹೋಗುಣ.
ಬಾ ಏ.
ನಾನು ಯಾರ ಮಗಳು ಗೊತ್ತನ?
ಹ್ಞೂ.
ಗೊತ್ತನ?
ರತ್ನನ ಮಗಳ.
ಹ್ಞೂ, ಬಾಯ್ ಹೇಳ್ತೇನೆ. ಏ ರತ್ನಬಾಯಿ,
ಮರು ಆಗತ್ತೈತು ಮರು.
ಏ ರತ್ನವ,
ಏ ನಿಂದ್ರ ನಿಂದ್ರ.
ಇಲ್ಲಿ ಇಲ್ಲಿ ಏನನ್ನದಲ್ಲ ಗೊತ್ತ?
ಹಿಂಗೆ ಹೋಗುಣ ಬಾಯಿ ಹಂಗೆ.
ನೀ ಯಾರ ಮಗಳು ಅಂತ ಕೇಳತ್ತ.
ಯಾರ್ ನೀನ ಕೇಳ್ತೈಕೆ? ಯಾರ್ ನೀನ್ ಕೇಳ್ತಾಳ?
ನೀ ಯಾರ ಮಗಳು ಅನ್ನತ್ತಾಳ ನೋಡು. ಈಕಿರ ಯಾರೀಕಿ?
ಹ್ಞೂ, ಈಕಿ ಮಗಳ.
ಈಕಿ ಯಾರು ಹೇಳಿಕಿ?
ಈಕೆ ನನ್ನ ಮೊಮ್ಮಗಳ.
ನಿನ್ನ ಮೊಮ್ಮಗಳನ ಈಕಿ?
ಹ್ಞೂ, ನನ್ನ ಮೊಮ್ಮಗಳ ರತ್ನವ.
ಈ ಕರೆ ನೆನಪದ ಈಕೇನ ರತ್ನವ?
ಏನು ಗುರ್ತ ಆಗುವುದು, ಏನು ನೆನಪ ಉಳಿಯೋದು, ಏನು ಮಾಡೋದು?
ಹಾ, ನೋಡ್ ಬೆಳಿಗ್ಗೆ ಆಗಲ್ಲ ಹೆಂಗಂದ್ರ ಮಧ್ಯಾಹ್ನದಾಗ.
ಅಲ್ಲಿ ಅಲ್ಲಿ ಕಡೆಯಲ್ಲ, ಅಲ್ಲಿ ಇಲ್ಲಿ ಮಧ್ಯಾಹ್ನ ಮಾತಾಡಿದ್ದೆ, ಅಲ್ಲಿ ಬಂದು ಇಲ್ಲಿ ಕೇಳಿಲೇವ. ಅಲ್ಲೇ ಇಲ್ಲಿ ಚುಡಿ ಹಾಕೊಂಡಾಗ ನಾ ಯಾರೇ ಬಂದು ಕೇಳಿಲ್ಲ, ಬಂದು ಕೂಡ್ಲೆ ರಾಣವಲ್ಲ ಅಂತಂದಾಳ. ಅಲ್ಲಿ ಹೋಗ್ಯಾರ ತೇರ್ನ ನಿಂತೇನಿ, ಆರಾಮದಿಬಿ ಅಂದು ಆರಾಮದನ ಅಂತಂದ. ನಾ ಯಾರು ಹೇಳ್ಬೆ ಅಂತಂದು, ಯಾರ ನೀವು ಗೊತ್ತಾಗೋತಂತ.
ಗೊತ್ತಾಗಲ್ಲ ಬೇ, ನೆನಪ ಉಳಿದಿಲ್ಲ, ಏನು ಮಾಡಲಿ, ಬಂದೈತಿ ಎಲ್ಲ.
ಹೆಂಗ್ ನೆನಪು ಉಳಿತೈತಿ ನಿನಗ?
ಹಾಂ.
ಹೆಂಗ್ ನೆನಪು ಉಳಿತೈತಿ ನಿನಗ?
ಕಳಿಸ್ ಬರ್ಬಾ, ಕಳಿಸ್ ಬರ್ಬಾ.
ನಿಂದ್ರ.
ಒಂದ್ ಇಟ್ರ ಅಲ್ಲಿ ಉಳಿ ಅಂದ್ರ ನಾ
ನೀನ
ಚುಮ್ಮ್ಯಾನ ಅಲ್ಲ, ಚುಮ್ಮ್ಯಾನ್ ಕೇಳ್ತಿ.
ಯಾಕತ್ತ?
ಆ ಉಳ್ದಿದ್ದ ಏನೂ ಯೋಚನೆ ಇಲ್ಲ.
ಫೋಟೋ ಕಡ,
ಚುಮ್ಮ್ಯಾನ್ ಒಬ್ಬ ನನ್ನ ನಿಂದ.
ನಾ ಯಾಕತ್ತ?
ಫೋಟೋ ಕಡ.
ಏನ್ ಮಾಡ್?
ಬರ್ಲ.
ನೋಡು.
ನಡಿ.
ಮತ್ತೆ ಭೇಟಿ ಆಗ್ಲಿಲ್ಲ ನಿನ್ ಮೊಮ್ಮಗ?
ಲೈನ್ ಇಲ್ಲ.
ಆ.
ನಿನ್ ಮೊಮ್ಮಗ
ಚುಮ್ಮೆ ಇಲ್ಲ.
ಇಲ್ಲ, ದೊರಕಲಿಲ್ಲ.
ಎಲ್ಲ ಮುಚ್ಚಿಟ್ಟಾಳ ನೋಡಕ್ಕೆ.
ಎಲ್ಲಿ ಹೋದ ಸುಮ್ನೆ?
ಏನಂತ?
ಮುಚ್ಚಿಟ್ಟಾಳಕ್ಕೆ ಚುಮ್ಮ್ಯಾ ಭೇಟಿ ಆದ.
ಕರೆಗೆ ಅನ್ಕೊಂಡ್ ಹೊಡಗಿದ್ದಾಳೆ ಸುಮ್ಮೀರ್.
ಏನು ಭೇಟಿ ಆಗಿಲ್ಲ ಅವ.
ಅದು ಅದು ಬಜ್ಜಿ ಅಂತ ಹಳ ಮೇಲಕ್ಕಿ.
ಇನ್ನೂ ಭೇಟಿಯಾಗಿ ಯಾವಾಗ ಬರ್ತಾನಂತಳ?
ಹಾ, ಕುಂಡ್ರಿ.
ನೀನು ಕುಂಡ್ರಿ ನೀ.
ಇಲ್ಲಿ ಕುಂಡ್ರ ಬಾ.
ಸುಮ್ಮನೆ
ಏ.
ಏನವ?
ಕುಂದ್ರ, ಕುಂದ್ರಿ.
ಏನಿಲ್ಲ, ಕುಂದ್ರ.
ಕುಂದ್ರ ಕುರ್ಚಿ ಮೇಲೆ.
ಏನಾದ್ರ ನಾಯಕತ್ತ.
ಬಾಯ್ಲಿ.
ಸಿಟ್ಟು ಬಂದದ.
ಕುಂಡ್ರ ಬಾಯ್ಲಿ.
ನಡಿ ಹಂಗಾರ.
ಈಗ ನೋಡಿ, ಮತ್ತೆ ಈ ಕಡೆ ಆ ಕಡೆ ಹೋಗ್ತಾನ ಅಂತ ವಾಪಸ್.
ಆಗಲೇ ಅಳಾಕತ್ಬಿಟ್ಲಪ್ಪ ಅವು.
ಯಾರು?
ಅಮ್ಮ.
ಕುಂದ್ರ ನೀ, ಕುಂದ್ರ.
ಅವ್ರ ನಿಂದಿರ್ತಾರ ಬಾ, ಚಿಕ್ಕ ಚಿಕ್ಕ ಅವ್ರ.
ತಡಿ ತಡಿ, ಆಕಿ ಶಟ್ಕೊಂಡ್ ಈಗ ಆಕಿ ಬಸ ಸೆಟ್ಕೊಂಡ ಅಲ್ಲ, ಆಕಿ ಜೋಡಿ ತಡಿ, ನಿನ್ ಜೋಡಿ ನಾ ಬರ್ತಾನ ಅಂತ ನೋಡಿ ಆಕಿ. ಯಾಕಡೆ ಇರೋ ಹೊಕ್ಕಾಳಕ್ಕೆ ಯಾಕಡೆ ಸಂಬಂಧ ಐತಿ.
ಬಾ ನಡಿ, ಹೋಗು ನಡಿ.
ಯಾಕ ಯಾಕ ರಾಜ ಬಂದ್ ನೋಡಿಲ್ಲ.
ಅಮ್ಮ ಅನ್ನ.
ನನಗ ನನಗ ನಿಂದ್ರ. ಒಮ್ಮೆ ಅಲ್ಲೇ ಒಮ್ಮೆ ಇಲ್ಲೇ. ಏ ಇಡಿ ಇಡಿ.
ಎಲ್ಲ ಥರದಿಂದ ಕಳ್ಕೊಳ್ಳೋದು ನಾನು.
ಅಯ್ಯ, ಇಲ್ಲಿ ಕುಂದ್ರ ಬಾ, ಹಂಗ ಹಂಗ ಅಂದಕ್ಕೆ ಕುಂದ್ರ. ಏ ಓಯ್, ನೀ ಕರ್ಕೊಂಡ್ ಹರ್ಯಾ ಬರ್ತಾ ಅಂತಕಿ ಶಟ್ಕೊಂಡಳಕಿ.
ಅಳಾಕತ್ತ ಆಕಿ.
ಲೈಟ್ ಹಚ್ಗಿಡ್ಡ. ಹಾಯಪ್ಪ, ಆಕಿ ಬರಾತಿಲ್ಲ ಆಕಿ. ಮಂಡ ಅಂದ್ರೆ ಮಂಡ ನಿಂತಾಕಿ ಸಾಮ್ ನಿಂತು ಬಂದು ವಾಪಸ್. ಗೈಸ್ ನೋಡ್ರಿ ಗೈಸ್, ನಮ್ಮ ಸಾಮ್ ಬರಾಕತ್ತ ಈಗ ಮತ್ತೆ. ನಾನು ಮೊದ್ಲ ಸಾಕ ಹೋಗೈತೆ, ಅಡ್ಡಾಡಿ ಅಡ್ಡಾಡಿ ಕಾಲ ಪರ ಪರ ಹರಿಯಾಕತ್ತಾವ್ರಿ ಗೈಸ್. ಏ ನೀ ಏನು ಹೋದ್ರೆ ಏ ಬಿಡ.
ಶಡೋನ ಅಣ್ಣ ಆಕಿ.
ಇಲ್ಲ, ಬರ್ತಾಳ, ನಿಂದ್ರದಿಲ್ಲ, ಹೊಕ್ಕ ಹಂಗ ಹೊಕ್ಕನಂತ ಅದಕ್ಕೆ. ಈಗ ಅಲ್ಲಿ ಹೋಗ್ಯಾಳ ಬಸ್ ಕೈ ಹಿಡ್ಕೊಂಡು ಅಲ್ಲಿಂದ ಬರತ್ತಾಳ ನಡ್ಕೊಂತ. ಈಗ ಮತ್ತೆ ನಾ ಏನೇನು ಗೊತ್ತನ, ಯಾಕಂದ್ರೆ ಮತ್ತೆ ಆ ಕಡೆ ಹೊಂಟ್ಲಮ್ಮ. ಏ ನೋಡಿ ಗಿಡ್ಡ, ಈ ಆ ಕಡೆ ಹೊಂಟ್ಲ, ಆ ಕಡೆ ಹೊಂಟ್ ಮತ್ತೆ ವಾಪಸ್ ಈ ಕಡೆ ಬರ್ತಾನ ಅಂದ್ಲ. ಸಾಮ ಸಾಮ. ಹಾ? ಹಾ? ಏಮ್ಮ ಕುಂದ್ರ.
ಯಾಕ ಹೋದಿಲ್ಲ ಮೊಮ್ಮಗಳು ಕೂಡ?
ಏನು ಮಾಡೋದು ಬಿಡುವ, ಆಗೋದು ಇಲ್ಲೇ ಬನ್ನಿ.
ಇದೆ.
ಯಾಕೆ ಹಂಗೆ ಹೋದ? ಚಾ ಕುಡ್ದು ಹೋಗಿದ್ದ ಇಲ್ಲ.
ಆ ಕಳ್ಸಕ್ ಬಂದಾಳ ಈಕಿನ. ಅಲ್ಲಿ ನೋಡ್ರಿ ಗೈಸ್, ಅಲ್ಲ ಅವ್ವನ ಮಗಳ್ರಿ.
ಯಾಕಿಲ್ಲ, ರಜ್ಜ ಅದ.
ಅವ್ವ, ಯಾ, ಸಾರಿ ಸಾರಿ. ಇದು ಅವ್ವ ರೀ.
ನಾನ್ ರೀ. ಇಲ್ಲಿ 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 ಇಲ್ಲಿ.
ಅದ್ರ ಮಗಳ್ರಿ.
ಇದು ನಾ ರೀ.
ಇದ್ರ ಮಗಳ ಈಕಿರಿ.
ಇಲ್ಲಿ ಕೇಳ್ರಿ ಗೈಸ್.
ಈಕಿ ಮಗಳ ಈಕಿರಿ.
ಏ ಹಲೋ, ಎಕ್ಸ್ಕ್ಯೂಸ್ ಮೀ. ಇದು ನಾನ್ ರೀ, ಈಕಿರಿ ನಮ್ಮವ್ರಿ, ಇವ್ರವಾರಿ ಈಕಿರಿ, ಇವ್ರವಾರಿ ಈಕಿರಿ. ಹೆಂಗೈತ್ರಿ ಗೈಸ್?